ಈಗ ನಾವೇನ್ ಮಾಡೋಣ ಅಂತಂದ್ರೆ, ಈ ಆಹಾರ ದೊರೆಯುವ ಮೂಲಗಳ ಬಗ್ಗೆ ಒಂದು ಸಂಭಾಷಣೆಯನ್ನ, ಅಮ್ಮ ಮತ್ತು ಮಗಳ ನಡುವೆ ನಡೆದಂತ ಒಂದು ಸಂಭಾಷಣೆಯನ್ನ ನಾವು ಕೇಳೋಣ. ಅವರಿಬ್ಬರು ಸಂಭಾಷಣೆಯನ್ನ ಮಾಡ್ತಾರೆ, ನೀವು ಚಂದಾಗಿ ಕೇಳ್ಕೋಬೇಕು. ಹಾ.
ಅಮ್ಮ, ಇವತ್ತು ಏನು ತಿಂಡಿ?
ಮಗಳೇ, ಇವತ್ತು ನಿನಗೆ ಇಷ್ಟವಾದ ತರಕಾರಿ ಅನ್ನವನ್ನು ಮಾಡುತ್ತಿದ್ದೇನೆ.
ಆಹಾ, ಹೌದಾ? ನನಗೆ ಇಷ್ಟವಾದದ್ದು. ಅಮ್ಮ, ತರಕಾರಿ ಅನ್ನಕ್ಕೆ ಏನೇನು ಹಾಕುತ್ತಾರೆ?
ಮಗಳೇ, ತರಕಾರಿ ಅನ್ನಕ್ಕೆ ಅಕ್ಕಿ, ಕ್ಯಾರೆಟ್, ಆಲೂಗಡ್ಡೆ, ಬಟಾಣಿ, ತೆಂಗಿನಕಾಯಿ, ಕೊತ್ತಂಬರಿ ಸೊಪ್ಪು ಹಾಕುತ್ತಾರೆ.
ಅಮ್ಮ, ಅಕ್ಕಿ ಎಲ್ಲಿಂದ ಬರುತ್ತದೆ?
ಭತ್ತದಿಂದ ಬರುತ್ತೆ, ಅದನ್ನು ಗದ್ದೆಯಲ್ಲಿ ಬೆಳೆಯುತ್ತಾರೆ.
ಅಮ್ಮ, ತರಕಾರಿ ಎಲ್ಲಿಂದ ಬರುತ್ತದೆ?
ತರಕಾರಿಗಳನ್ನು ಹೊಲತೋಟಗಳಲ್ಲಿ ಬೆಳೆಯುತ್ತಾರೆ.
ಓಹೋ, ಹೌದಾ?
ಹೌದು ಮಗಳೇ.
ಅಮ್ಮ, ನಮಗೆ ಸಸ್ಯಗಳಿಂದ ಎಷ್ಟೊಂದು ಉಪಯೋಗ ಇದೆಯಲ್ವಾ?
ಹೌದು ಮಗಳೇ, ಆಹಾರದ ಮೂಲ ಸಸ್ಯಗಳು ಮತ್ತು ಪ್ರಾಣಿಗಳಿಗೂ ಆಗಿವೆ.
ಈಗ ನಾವಿವತ್ತು 5ನೇ ತರಗತಿಯ ಪರಿಸರ ಅಧ್ಯಯನದಲ್ಲಿ ಬರುವಂತ ಕಲಿಕಾ ಫಲ 13, ಆಹಾರ ದೊರೆಯುವ ಮೂಲಗಳು ಹಾಗೂ ಆಹಾರ ಲಭ್ಯತೆಯ ಪರಿಚಯವನ್ನ ನಾವು ಇವತ್ತು ಮಾಡಿಕೊಳ್ಳೋಣ. ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಹಾಡನ್ನ ನಾವು ಈಗ ಎಲ್ಲರೂ ಹಾಡೋಣ. ಎಲ್ಲರೂ ಎದ್ದು ನಿಲ್ಬೇಕು. ನಾ ಹೇಳ್ದಂಗ ನಾ ಯಾವ ರೀತಿ ಅಭಿನಯ ಮಾಡ್ತೀನಿ ಅದೇ ರೀತಿ ನೀವು ಅಭಿನಯವನ್ನ ಮಾಡ್ಬೇಕು. ಮಾಡ್ತೀರೆಲ್ಲರೂ? ಹಾ. ಬಾರೆ ಮಣಿ, ಬಾರೆ ಮಣಿ, ಬಾರೆ ಮಣಿ ಕೊರಳತನಿ ಮಾಲೆ ಮಾಡುವ. ಬಾರೆ ಮಣಿ, ಬಾರೆ ಮಣಿ, ಬಾರೆ ಮಣಿ ಕೊರಳತನಿ ಮಾಲೆ ಮಾಡುವ. ಖಾರ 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 ಮೆಣಸಿನಕಾಯಿ ತಿನ್ನಲೇಬೇಕಮ್ಮ. ಬಾರೆ ಮಣಿ, ಬಾರೆ ಮಣಿ, ಬಾರೆ ಮಣಿ ಕೊರಳತನಿ ಮಾಲೆ ಮಾಡುವ. C C C C C C ಮಾವಿನ ಹಣ್ಣು ತಿನ್ನಲೇಬೇಕಮ್ಮ. ಹೇ ಬಾರೆ ಮಣಿ, ಬಾರೆ ಮಣಿ, ಬಾರೆ ಮಣಿ ಕೊರಳತನಿ ಮಾಲೆ ಮಾಡುವ. ಕೈ ಕೈ ಹಾಗಲಕಾಯಿ. ಕೈ ಕೈ ಹಾಗಲಕಾಯಿ ತಿನ್ನಲೇಬೇಕಮ್ಮ.
ಕೈ ಕೈ ಹಾಗಲಕಾಯಿ ತಿನ್ನಲು ಬೇಕಮ್ಮ.
ಬಾರೆ ಮಣಿ.
ಬಾರ ಮನೆ.
ಬಾರೆ ಮಣಿ.
ಕೊರಳತನೆ.
ಬಾರೆ ಮಣಿ ಕೊರಳತನಿ ಮಾಲೆ ಮಾಡುವ.
ಬಾರೆ ಮನೆ ಕೊರಳತನೆ ಬಾರೆ ಮಾಡುವ.
ಉದ್ದ ಉದ್ದ.
ಉದ್ದ ಉದ್ದ.
ಉದ್ದ ಉದ್ದ. ಉದ್ದ ಉದ್ದ ಪಡವಲಕಾಯಿ ತಿನ್ನಲೇಬೇಕಮ್ಮ.
ಉದ್ದ ಉದ್ದ ತಿನ್ನಲು ಬೇಕಮ್ಮ.
ಬಾರೆ ಮಣಿ, ಬಾರೆ ಮಣಿ, ಬಾರೆ ಮಣಿ ಕೊರಳತನಿ ಮಾಲೆ ಮಾಡುವ.
ಬಾರೆ ಮನೆ ಕೊರಳತನೆ ಬಾರೆ ಮಾಡುವ.
ದುಂಡ ದುಂಡ.
ದುಂಡ ದುಂಡ.
ದುಂಡ ದುಂಡ. ಕುಂಬಳಕಾಯಿ ತಿನ್ನಲೇಬೇಕಮ್ಮ.
ಕುಂಬಳಕಾಯಿ ತಿನ್ನಲಬೇಕಮ್ಮ.
ಬಾರೆ ಮಣಿ.
ಕೊರಳತನೆ.
ಬಾರೆ ಮಣಿ.
ಕೊರಳತನೆ.
ಬಾರೆ ಮಣಿ ಕೊರಳತನಿ ಮಾಲೆ ಮಾಡುವ.
ಬಾರೆ ಮನೆ ಕೊರಳತನೆ ಮಾಲೆ ಮಾಡುವ.
ಧನ್ಯವಾದಗಳು. ಎಲ್ಲರೂ ಕೆಳಗೆ ಕುತ್ಕೋಬೇಕು. ಈಗ ನಾವು ಯಾವುದ್ರ ಬಗ್ಗೆ ಆಟ ಆಡಿದ್ವಿ? ಅದರಲ್ಲಿ ಏನಿತ್ತು? ಹಾಡದಲ್ಲಿ ಏನಿತ್ತು? ತರಕಾರಿಗಳನ್ನ ನಾವು ಯಾವ್ಯಾವ ತಿನ್ಬೇಕು, ಅವು ಸಿಹಿ ಇರ್ತಾವು, ಕೈ ಇರ್ತಾವ, ಉದ್ದ ಇರ್ತಾವ, ದುಂಡ್ ಇರ್ತಾವ, ಹಿಂಗೆಲ್ಲ ಇರ್ತಾವ, ಹೌದಿಲ್ಲ? ಅವುಗಳನ್ನ ತಿನ್ನೋದ್ರ ಬಗ್ಗೆ ಆಟ ಆಡಿದೆವು ನಾವು, ಹೌದಿಲ್ಲ? ನಾವು ಯಾಕೆ ತಿಂತೀವಿ? ತರಕಾರಿಗಳನ್ನ ಯಾಕೆ ತಿಂತೀವಿ? ನಮಗ ಶಕ್ತಿ ಬೇಕು, ಮತ್ತ ಬೆಳವಣಿಗೆ ಹೆಚ್ಚಾಗ್ತದ. ಮತ್ತೇನ್ ಬರ್ತದ? ಬೆಳವಣಿಗೆ ಆಗ್ಬೇಕು, ಶಕ್ತಿ ಆಗ್ಬೇಕಂದ್ರ ನಾವೇನ್ ಮಾಡ್ಬೇಕು? ಆಹಾರವನ್ನ ತಿನ್ನಬೇಕು. ಹಾಗಾದ್ರ ಈ ನಾವು ತಿನ್ನುವಂತ ಆಹಾರವನ್ನ ಎಲ್ಲಿಂದ ಬರ್ತದ ಅನ್ನುವಂಥದನ್ನ ನಾವು ನೋಡೋಣ. ಈಗ ನಾವು ತಿನ್ನುವಂತ ಆಹಾರಗಳು ಒಂದು ಸಸ್ಯ ಮೂಲದಿಂದ ಬರ್ತಾವ, ಇನ್ನೊಂದು ಪ್ರಾಣಿ ಮೂಲದಿಂದ ಬರ್ತಾವ, ಹೌದಾ? ನಾ ಈಗ ನಿಮ್ಗೆ ಮಿಂಚು ಪಟ್ಟಿ ಕೊಡ್ತೀನಿ. ಈ ಮಿಂಚು ಪಟ್ಟಿ ಕೊಡ್ತೀನಿ. ನೀವು ಈ ಆಹಾರದ ಮಿಂಚು ಪಟ್ಟಿಗಳು ಯಾವ್ಯಾವ ಮೂಲದಿಂದ ಬರ್ತಾವ ಅನ್ನೋದು ಅಲ್ಲಿಂದ ಒಬ್ಬೊಬ್ಬರೊಬ್ಬರೇ ಹೇಳಬೇಕು. ನೀವೊಂದಿಟ್ಟು ನೀತು ನೋಡ್ರಿ, ನಿಮ್ಗೆ ಏನ್ ಮಿಂಚು ಪಟ್ಟಿ ಬಂದದ, ಅದ್ರಾಗ ಏನದ ಓದ್ಬೇಕು, ಹೆಸರು ಓದ್ಕೋಬೇಕು, ಹೆಸರು ಓದ್ಕೋಬೇಕು. ಏನ್ ಬಂದದ ನೋಡ್ಬೇಕು. ಅದು ಪ್ರಾಣಿಯಿಂದ ಬಂದದೋ ಸಸ್ಯದಿಂದ ಬಂದದ ಅನ್ನೋದು ಒಬ್ಬೊಬ್ಬೊಬ್ಬರಾಗಿ ಹೇಳಬೇಕು.
ಟೊಮೆಟೊ.
ಹಾ, ಹೇಳ್ತೀರಿ? ಹೇಳ್ತೀರಿ ಈಗ?
ಇದು ಆಲೂಗಡ್ಡೆ, ಸಸ್ಯ ಮೂಲದಿಂದ ಬರುತ್ತದೆ.
ಇದು ಮಾಂಸ, ಪ್ರಾಣಿ ಮೂಲದಿಂದ ಬರುತ್ತದೆ.
ಇದು ಮೊಟ್ಟೆ, ಇದು ಪ್ರಾಣಿದಿಂದ ಬರುತ್ತದೆ. ಇದು ಕಲ್ಲಂಗಡಿ, ಇದು ಸಸ್ಯದಿಂದ ಬರುತ್ತದೆ.
ಇದು ಹಾಲು, ಪ್ರಾಣಿ ಮೂಲದಿಂದ ಬರುತ್ತದೆ.
ಇದು ಎಲೆಕೋಸು, ಸಸ್ಯ ಮೂಲದಿಂದ ಬರುತ್ತದೆ.
ಇದು ಟಮಾಟೊಕಾಯಿ, ಸಸ್ಯದಿಂದ ಬರುತ್ತದೆ.
ಇದು ಪಾಲಕ ಸೊಪ್ಪು, ಸಸ್ಯ ಮೂಲದಿಂದ ಬರುತ್ತದೆ.
ಇದು ಆಲೂಗಡ್ಡೆ, ಸಸ್ಯ ಮೂಲದಿಂದ ಬರುತ್ತದೆ.
ಇದು ಮಾಂಸ, ಇದು ಪ್ರಾಣಿ ಮೂಲದಿಂದ ಬರುತ್ತದೆ.
ಇದು ಪಾಲಕ ಸೊಪ್ಪು, ಇದು ಸಸ್ಯ ಮೂಲದಿಂದ ಬರುತ್ತದೆ.
ಇದು ಮೊಟ್ಟೆ ಪ್ರಾಣಿಯಿಂದ ಬರುತ್ತದೆ.
ಇದು ಪ್ರಾಣಿ ಮೂಲದಿಂದ ಬರ್ತದೆ.
ಇದು ಕಲ್ಲಂಗಡಿ. ಇದು ಎಲೆಕೋಸು, ಸಸ್ಯ ಮೂಲದಿಂದ ಬರುತ್ತದೆ.
ಇದು ಟಮಾಟೊಕಾಯಿ, ಸಸ್ಯದಿಂದ ಬರುತ್ತದೆ.
ನಾವು ಏನ್ ಮಾಡಿದೀವಿ? ಆಹಾರ ದೊರೆಯುವ ಮೂಲಗಳ ಬಗ್ಗೆ ತಿಳ್ಕೊಂಡಿದೀವಿ. ಯಾವ್ಯಾವಂತಂದ್ರೆ ಸಸ್ಯ ಮೂಲಗಳಿಂದ ಯಾವ ಬರ್ತಾವ, ಪ್ರಾಣಿ ಮೂಲಗಳಿಂದ ಯಾವ್ಯಾವ ಆಹಾರ ಬರ್ತಾವ ಅಂತ ತಿಳ್ಕೊಂಡಿದೀವಿ. ಈಗ ಸಸ್ಯ ಮೂಲದಿಂದ ಬಂದಂತ ಕೆಲವು ಆಹಾರಗಳನ್ನ ನಾವು ಇಲ್ಲಿ ಕೊಟ್ಟಿದೀವಿ. ಮಾವು, ಬದನೆ, ಎಳ್ಳು, ಹೆಸರು, ನವಣೆ, ಪಾಲಕ್ ಸೊಪ್ಪು, ಹಿಂಗ ಸಸ್ಯ ಮೂಲದಿಂದ ನಾವು ಯಾವ ಆಹಾರವನ್ನ ತಿಂತೀವಿ ಅನ್ನುವಂಥದ್ದನ್ನ ಇಲ್ಲಿ ಕೊಟ್ಟೈತಿ. ಅವುಗಳನ್ನ ಮತ್ತೆ ನಾವು ಈ ರೀತಿಯಾಗಿ ವರ್ಗೀಕರಣವನ್ನ ಮಾಡಬೇಕು. ಏಕದಳ ಧಾನ್ಯಗಳು, ದ್ವಿದಳ ಧಾನ್ಯಗಳು, ಎಣ್ಣೆ ಕಾಳುಗಳು, ತರಕಾರಿಗಳು, ಹಣ್ಣುಗಳು, ಸೊಪ್ಪುಗಳು ಅಂತ ಹೇಳಿಕೆ ನಾವೇನ್ ಮಾಡ್ತೀವಿ, ಆ ಸಸ್ಯ ಮೂಲದಿಂದ ಬಂದಂತ ಆಹಾರಗಳನ್ನ ವರ್ಗೀಕರಣವನ್ನ ಮಾಡ್ತೀವಿ. ನೀವೇನ್ ಮಾಡ್ಬೇಕು, ಈಗ ನಾನು ಯಾರಿಗೆ ಹೆಸರು ಕೂಗ್ತೀನಿ, ಅವ್ರು ಬಂದು ಏನ್ ಮಾಡ್ಬೇಕು, ಈ ಆಹಾರವನ್ನ ಯಾವ ವರ್ಗದಲ್ಲಿ ಬರುತ್ತದೆ ಅನ್ನುವಂಥದ್ದನ್ನ ನೀವು ಬರಿಬೇಕು. ಬರಿತೀರಿ ಎಲ್ಲರೂ? ರೆಡಿ ಇದ್ದೀರಿ? ಹಾ, ಓಕೆ. ಬಾ ಶ್ವೇತಾ.
ಮಾವು ಹಣ್ಣುಗಳಲ್ಲಿ ಬರುತ್ತದೆ.
ಬದನೆ ತರಕಾರಿಗಳಲ್ಲಿ ಬರುತ್ತದೆ.
ಎಳ್ಳು ಎಣ್ಣೆಕಾಳುಗಳಲ್ಲಿ ಬರುತ್ತದೆ ಮತ್ತು ಏಕದಳ ಧಾನ್ಯಗಳಲ್ಲಿ ಬರುತ್ತದೆ.
ಹೆಸರು ಬೀಜ ಬರುತ್ತದೆ.
ನವಣೆಗೆ ಏಕದಳಗಳ ಬರುತ್ತದೆ.
ಪಾಲಕ್ ಸೊಪ್ಪುಗಳಲ್ಲಿ ಬರುತ್ತದೆ.
ಕಿತ್ತಳೆ ಹಣ್ಣುಗಳಲ್ಲಿ ಬರುತ್ತದೆ.
ಉದ್ದು ತರಕಾರಿಗಳಲ್ಲಿ ಬರುತ್ತದೆ.
ಜೋಳ ಏಕದಳದಿಂದ ಬರುತ್ತದೆ.
ತೊಗರಿ ದ್ವಿದಳ ಧಾನ್ಯಗಳಲ್ಲಿ ಬರುತ್ತದೆ.
ಸಿಹಿಗೆಣಸು ತರಕಾರಿಗಳಲ್ಲಿ ಬರುತ್ತದೆ.
ಕುಸುಬೆ ಎಣ್ಣೆಕಾಳುಗಳಲ್ಲಿ ಬರುತ್ತದೆ.
ಮೆಂತ್ಯ ಸೊಪ್ಪುಗಳಲ್ಲಿ ಬರುತ್ತದೆ.
ಬೀಟ್ರೂಟ್ ತರಕಾರಿಗಳಿಂದ ಬರುತ್ತದೆ.
ನಿಂಬೆ ಹಣ್ಣುಗಳಲ್ಲಿ ಬರುತ್ತದೆ.
ಶೇಂಗಾ ದ್ವಿದಳಗಳಲ್ಲಿ ಬರುತ್ತದೆ. ಮತ್ತು ಎಣ್ಣೆ ಕಾಳುಗಳಲ್ಲಿ ಬರುತ್ತದೆ.